ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ನನ್ನ ಎಲ್ಲ ಗುರು ಹಿರಿಯರಿಗೆ, ಬಂಧು ಬಳಗದವರಿಗೆ, ಪ್ರೀತಿಯ ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನ್ ಶಿಕಾರಿಪುರದ ಪರವಾಗಿ ಮಂಜುನಾಥ್ ಮಾಡ್ತಕ್ಕಂಥ ವಂದನೆಗಳು. ಆತ್ಮೀಯರೇ, ನಿನ್ನೆ ಒಂದು ವಿಡಿಯೋದಲ್ಲಿ ಕಾರಣಾಂತರದಿಂದ ಸ್ವಲ್ಪ ಮಿಸ್ಟೇಕ್ ಆಗಿದೆ, ವಾಯ್ಸು ಸರಿ ಬರ್ತಾ ಇಲ್ಲ ಮಧ್ಯದಿಂದ. ಅದಕ್ಕೋಸ್ಕರ ಯಾರೆಲ್ಲ ನನಗೆ ಅದ್ರ ಬಗ್ಗೆ ಫೋನ್ ಮಾಡಿ ತಿಳಿಸಿದಿರಿ, ಮತ್ತು ಇನ್ನು ಯಾರೆಲ್ಲ ಇನ್ನು ಮನಸ್ಸಿನಲ್ಲಿ ಇದು ವಿಡಿಯೋ ಹಿಂಗಾಗಿದೆ ಅಂತ ಸಂಕಲ್ಪ ಮಾಡ್ತಿದ್ದೀರಿ, ನಿಮ್ಮೆಲ್ಲರಿಗೂ ಸಹ ನಾನು ಒಂದ್ಸಲಿ ಕ್ಷಮೆಯನ್ನ ಯಾಚಿಸ್ತಾ ಇದ್ದೀನಿ ಆತ್ಮೀಯರೇ. ಯಾಕೆಂದ್ರೆ ಕಾರಣಾಂತರದಿಂದ ನಿನ್ನೆ ಆ ಥರ ಆಗಿಬಿಟ್ಟಿದೆ. ಓಕೆ ಆತ್ಮೀಯರೇ, ಇವತ್ತೊಂದು ವಿಶೇಷವಾಗಿ ನಿಮಗೆ ಯಾವ ಒಂದು ವಿಷಯವನ್ನು ಹೇಳ್ಬೇಕಂತ ಇದು ಮಾಡಿದ್ದೇನೆ ಅಂದ್ರೆ, ನಾನು ಈಗಾಗಲೇ ನಿನ್ನೆ ದಿನ ನಿಮಗೆ ತಿಳಿಸಿದ್ದೆ, ನಾಳೆ 25ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಆ ಮಹಾಕಾಲೇಶ್ವರ ಪರಮಾತ್ಮನಿಗೆ ಶಿವಲಿಂಗಕ್ಕೆ ರುದ್ರಾಭಿಷೇಕ ಕಾರ್ಯಕ್ರಮ ಇದೆ ನಾಳೆ ಬೆಳಿಗ್ಗೆ. ಅದನ್ನ ನಾವೆಲ್ಲರೂ ಸಹ ನಾಳೆ ದಿನ ಎಲ್ಲರೂ, ನೀವು, ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗದವರು ಎಲ್ಲರೂ ಸಹ ಲೈವ್ ನಲ್ಲಿ ನೋಡಿ ಆ ಒಂದು ಸುವರ್ಣವಾಗಿರ್ತಕ್ಕಂಥ ಒಂದು ದೃಶ್ಯವನ್ನ ನಾವೆಲ್ಲರೂ ಸಹ ಕಣ್ ತುಂಬಿಕೊಳ್ಳೋಣ, ಮನ ತುಂಬಿಕೊಳ್ಳೋಣ, ಖುಷಿ ಪಡೋಣ. ಯಾಕೆಂದ್ರೆ ನಾವೆಲ್ಲರೂ ಸಹ ಆ ಒಂದು ಸಾನ್ನಿಧ್ಯಕ್ಕೆ, ಆ ಶಿವನ ಸಾನ್ನಿಧ್ಯಕ್ಕೆ, ಸಾಮೀಪ್ಯಕ್ಕೆ ನಮ್ಗೆಲ್ಲ ಬರ್ಲಿಕ್ಕಾಗಲ್ಲ. ಕಾರಣಾಂತರದಿಂದ ಪ್ರತಿಯೊಬ್ಬರದ್ದು ಕಾರಣ ಬೇರೆ ಬೇರೆ ಏನೇ ಇರ್ತದೆ. ಆದ್ರೆ ಒಂದು ವಿಜ್ಞಾನದ ಯುಗದಲ್ಲಿ ನಮ್ಗೆಲ್ಲದಕ್ಕೂ ಸಹ ನಾವು ಕುಂತಲ್ಲೇನೆ ಮನೆಯಲ್ಲಿ ಕೂತ್ಕೊಂಡೇ ನಾವು ಇಡೀ ಜಗತ್ತಿನಲ್ಲಿ ನಡೀತಕ್ಕಂಥದನ್ನ ಎಲ್ಲದನ್ನು ಸಹ ನಾವು ನಮ್ಮ ಕೈಯಲ್ಲೇ ನೋಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಕಾರಣ ಅದಕ್ಕೆ ನಮ್ಮ ಇವತ್ತಿನ ಒಂದು ವಿಜ್ಞಾನಿಗಳ ಒಂದು ಸಹಯೋಗ, ಸಹಕಾರ ಅಥವಾ ಅವರ ಒಂದು ಸಾಧನೆ ಜೊತೆಗೆ ಇಂತಹ ಒಂದು ಪ್ಲಾನ್ ಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೆ, ಇವರೆಲ್ಲ ಪ್ರತಿಯೊಂದು ಕಾರ್ಯಕ್ಕೆ ಸಹಯೋಗ ಕೊಟ್ಟಿರ್ತಕ್ಕಂಥ ಈ ಪ್ರಕೃತಿ ಮಾತೆಗೂ ಸಹ ನಾವು ಧನ್ಯವಾದಗಳನ್ನ ಈ ಸಮಯದಲ್ಲಿ ಅರ್ಪಿಸೋಣ. ಅದಕ್ಕೆ ನಾಳೆ ಬೆಳಿಗ್ಗೆ ಎಲ್ಲರೂ ಸಹ ತಪ್ಪಿಸದೆ 8 ಗಂಟೆಗೆ ರುದ್ರಾಭಿಷೇಕ ಮಹಾಶಿವನಿಗೆ, ಮಹಾಕಾಲೇಶ್ವರನಿಗೆ ರುದ್ರಾಭಿಷೇಕ ಕಾರ್ಯಕ್ರಮ ಹಾಗೂ ನಾಳೆನೇ ಸಾಯಂಕಾಲ 4 ಗಂಟೆಗೆ 12 ಜ್ಯೋತಿರ್ಲಿಂಗಗಳ ಮೆರವಣಿಗೆ ಮತ್ತು 12 ಜ್ಯೋತಿರ್ಲಿಂಗಗಳ ಪ್ರತಿಷ್ಠಾಪನೆ ಜೊತೆಗೆ ಶಂಕರ ಮತ್ತು ಪಾರ್ವತಿಯರ ಒಂದು ಇದೇನಿದೆ ಅದನ್ನ ನಾಳೆ ಉದ್ಘಾಟನಾ ಕಾರ್ಯಕ್ರಮ ಸಹ ಇದೆ. ಅದಕ್ಕೋಸ್ಕರ ನಾಳೆ ಯಾರು ಸಹ ಸಾಯಂಕಾಲ ಮತ್ತು ಬೆಳಿಗ್ಗೆ ಕಾರ್ಯಕ್ರಮವನ್ನ ಮಿಸ್ ಮಾಡ್ಕೋಬೇಡಿ. ನಾಳೆ ಅವೆರಡು ಕಾರ್ಯಕ್ರಮಗಳು ಬೆಳಗ್ಗೆ 8 ಗಂಟೆಗೆ ಮತ್ತು ಸಾಯಂಕಾಲ 4 ಗಂಟೆಯಿಂದ ಲೈವ್ ನಲ್ಲಿ ಕಾರ್ಯಕ್ರಮ ಇರ್ತದೆ. ಜೊತೆಗೆ 26ನೇ ತಾರೀಕು ಭಾನುವಾರನೂ ಸಹ ಬೆಳಿಗ್ಗೆ ವಿಶ್ವ ಶಾಂತಿಗೋಸ್ಕರವಾಗಿ, ವಿಶ್ವ ಕಲ್ಯಾಣ ಅರ್ಥವಾಗಿ, ವಿಶ್ವ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಮಹಾಯಜ್ಞ ಕಾರ್ಯಕ್ರಮ ಸಹ ನಡೀತಿದೆ. ಇಡೀ ವಿಶ್ವಕ್ಕೆ ಎಲ್ಲ ದುಃಖಿಯಲ್ಲಿರ್ತಕ್ಕಂಥ ಆತ್ಮಗಳಿಗೆ, ಅಶಾಂತಿಯಲ್ಲಿರ್ತಕ್ಕಂಥ ಆತ್ಮಗಳಿಗೆ, ನೋವಿನಲ್ಲಿರ್ತಕ್ಕಂಥ ಆತ್ಮಗಳಿಗೆ, ಯಾರೆಲ್ಲ ಶರೀರ ಬಿಟ್ಟು ಶರೀರ ಸಿಗದೆ ಒದ್ದಾಡ್ತಾ ಇದ್ದಾರೆ, ಬಹಳ ಪರಿತಾಪಿಸ್ತಾ ಇದ್ದಾರೆ, ದುಃಖದಲ್ಲಿದ್ದಾರೆ, ಅಂತೆಲ್ಲ ಆತ್ಮಗಳಿಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಉಮ್ಮಂಗ, ಉಲ್ಲಾಸ ಸಿಗ್ಲಿ ಅಂತಕ್ಕಂಥ ಈ ವಿಶ್ವ ಕಲ್ಯಾಣ ಅರ್ಥವಾಗಿ ಒಂದು ಮಹಾಯಜ್ಞ ಕಾರ್ಯಕ್ರಮ ನಡೀತಿದೆ.
ಭಾನುವಾರ ಬೆಳಿಗ್ಗೆ 8 ಗಂಟೆಗೆ. ಓಕೆ, ಅದೇ ನಾಳೆ ಭಾನುವಾರ ಸಾಯಂಕಾಲ 26ನೇ ತಾರೀಕು ಸಾಯಂಕಾಲ 5 ಗಂಟೆಯಿಂದ ಪರಮಾತ್ಮನ ಶಿವಮಿಲನ ಕಾರ್ಯಕ್ರಮವನ್ನು ಸಹ ನಡೀತಿದೆ ಆತ್ಮರೇ. ದಯವಿಟ್ಟು ನಾಳೆ ಬೆಳಿಗ್ಗೆ ಮತ್ತು ನಾಳೆ ಸಾಯಂಕಾಲ, ನಾಳೆ ಬೆಳಿಗ್ಗೆ 8 ಗಂಟೆಗೆ ಮತ್ತು ನಾಳೆ ಸಾಯಂಕಾಲ 4 ಗಂಟೆಗೆ, ಆಮೇಲೆ 26ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ವಿಶ್ವ ಕಲ್ಯಾಣಾರ್ಥ ಮಹಾಯಜ್ಞ ಜೊತೆಗೆ 26ನೇ ತಾರೀಕು ಭಾನುವಾರ ಸಂಜೆ 5 ಗಂಟೆಗೆ ಶಿವಮಿಲನ ಕಾರ್ಯಕ್ರಮ. ಈ ಎಲ್ಲ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಮ್ಮ ಈ Vande mataram ಚಾನೆಲ್ ಲೈವ್ ನಲ್ಲಿ ಪ್ರಸಾರ ಆಗ್ತವೆ. ಆತ್ಮೀಯರೇ, ಎಲ್ಲರೂ ಸಹ ಯಾರೆಲ್ಲ ನಮ್ಮ ಆತ್ಮೀಯರಿದ್ದೀರಿ, ಫ್ರೆಂಡ್ಸ್ ಇದ್ದೀರಿ, ಬಂಧು ಬಳಗದವರಿದ್ದೀರಿ, ಗುರು ಹಿರಿಯರಿದ್ದೀರಿ, ನನ್ನ ತಂದೆ ತಾಯಿ ಇದ್ದೀರಿ, ನನ್ನ ಅಕ್ಕ ತಂಗಿಯರಿದ್ದೀರಿ, ಮಾಧ್ಯಮ ಮಿತ್ರರಿದ್ದೀರಿ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನ ನೋಡಿ ಕಣ್ ತುಂಬಿಕೊಡ್ರಿ, ಮನಸ್ಸು ತುಂಬಿಸ್ಕೊಡ್ರಿ ಆತ್ಮೀಯರೇ. ಯಾಕೆಂದ್ರೆ ಇಂಥ ಒಂದು ಸುವರ್ಣ ಅವಕಾಶ ಮತ್ತೆ ನಮಗೆ ಸಿಗೋದಿಲ್ಲ ಆತ್ಮೀಯರೇ. ಅದಕ್ಕೋಸ್ಕರ ನೀವೆಲ್ಲರೂ ನೋಡ್ತೀರಿ ಅಂತಕ್ಕಂಥ ಒಂದು, ನೋಡಿ ನಿಮ್ಮ ಮನಸ್ಸನ್ನ ಸಂತೋಷ ಪಡಿಸ್ಕೊಳ್ತೀರಿ ಅಂತಕ್ಕಂಥ ಒಂದು ಶ್ರೇಷ್ಠ ಭಾವನೆಯೊಂದಿಗೆ ಇವತ್ತಿನ ಈ ಒಂದು ನಾನು ಸಣ್ಣದಾಗಿರ್ತಕ್ಕಂಥ ಸಂಚಿಕೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಆತ್ಮೀಯರೇ. ದಯವಿಟ್ಟು ನಾಳೆ ಎಲ್ಲರೂ ಸಹ ತಪ್ಪಿಸದೆ ಈ ಕಾರ್ಯಕ್ರಮವನ್ನ ನೋಡಿ. ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.